ನಮ್ ನಮಗೆ ತುಂಬ ಕಷ್ಟ ಆಗ್ತದೆ ಮಳೆಗಾಲದಲ್ಲೆಲ್ಲ. ಸರ್ಕಾರದಿಂದ ಒಂದೇ ಕೇಳೋದು ನಾವು, ಆದಷ್ಟು ನಮಗೆ ಬೇಗ ಬ್ರಿಡ್ಜ್ ಮಾಡಿಕೊಡ್ಬೇಕಂತ. ಮತ್ತು ಮಳೆಗಾಲದಲ್ಲಿ ತುಂಬ ಕಷ್ಟ ಆಗ್ತದೆ, ಯಾಕಂದರೆ ಆ ಕಡೆ ಏನು ಹೋಗಲ್ಲ ಆಟೋ ಎಲ್ಲ. ಒಮ್ಮೆ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ Prashanth P R S, Human Rights News ವರ್ಲ್ಡ್ಗೆ ಸ್ವಾಗತ. ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಕಬ್ಬಿನಾಲು ಮುತ್ತಾವು ಗ್ರಾಮ ಸಂಪರ್ಕ ಸೇತುವೆ ಬಳಿ ಇದ್ದೀವಿ. ಈ ಸಂಪರ್ಕ ಸೇತುವೆಯನ್ನು ಮಾಡಿದ್ದು ಇದೇ ಊರಿನ ಜನರು. ಮುಕ್ತಾವು ಎನ್ನುವಂಥ ಒಂದು ಪುಟ್ಟ ಊರು, ಒಂದು ಹನ್ನೊಂದು ಕುಟುಂಬಗಳು ವಾಸವಾಗಿದೆ. ಮಲಕುಡಿಯ ಸಮುದಾಯಕ್ಕೆ ಸೇರಿದಂಥ ಆದಿವಾಸಿ ಜನಾಂಗಗಳು ಇಲ್ಲಿ ವಾಸವಾಗಿದ್ದಾರೆ. ತುಂಬ ಮುಗ್ಧ ಜನರು, ತುಂಬ ಮೃದುವಾಗಿ ಮಾತನಾಡುವಂಥವರು, ಪ್ರೀತಿ ವಿಶ್ವಾಸದಿಂದ ನಡೆದುಕೊಳ್ಳುವಂಥ ಜನರು, ಎಲ್ಲರನ್ನೂ ವಿಶ್ವಾಸದಲ್ಲಿ ಪ್ರೀತಿಯಿಂದ ನಮ್ಮವ್ರ ಥರ ಕರೆದು ಮಾತನಾಡುವಂಥ ಮುಗ್ಧ ಜನರು. ಆ ಜನರ ಮಕ್ಕಳಿಗೆ, ಶಾಲೆಗೆ ಹೋಗೋ ಮಕ್ಕಳಿಗೆ ನಡೆದುಕೊಂಡು ಹೋಗಲಿಕ್ಕೆ ಹಾದಿ ಇಲ್ಲ ಸ್ನೇಹಿತರೆ. ಅಂದರೆ ಹಾದಿ ಇಲ್ಲ ಅಂದರೆ ಒಂದು ಬ್ರಿಡ್ಜ್ ಇಲ್ಲ, ಹೊಳೆ. ಇದು ವೈಲ್ಡ್ ಲೈಫ್ ಲೈಫ್ ಏರಿಯಾ, ಅಂದರೆ ಕಾಡು ದಾರಿ ಆಗಿರೋದ್ರಿಂದ, ಕಾಡು ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಅರಣ್ಯ ಇಲಾಖೆಯ ಬೇರೆ ಬೇರೆ ಸಮಸ್ಯೆಗಳಿವೆ, ಅರಣ್ಯ ಇಲಾಖೆಗಳಿಂದ ಬೇರೆ ಬೇರೆ ತೊಂದರೆಗಳಿವೆ. ಅದೇನೇ ಆದರೂ ಇವತ್ತು ಇಲ್ಲಿ ಹನ್ನೊಂದು ಕುಟುಂಬಗಳು ವಾಸವಾಗಿದೆ. ಒಂದು ಅರವತ್ತರಿಂದ ಎಪ್ಪತ್ತು ಜನಕ್ಕೂ ಹೆಚ್ಚಿನ ಜನ ಇಲ್ಲಿದ್ದಾರೆ. ಇನ್ನೂರು ಇನ್ನೂರೈವತ್ತು ವರ್ಷಗಳ ಹಿಂದೆ ಅವರ ಕುಟುಂಬಸ್ಥರು ಇಲ್ಲಿ ಬಂದು ವಾಸವಾಗಿದ್ದು ಇಲ್ಲೇ ನೆಲೆ ನಿಂತಿದ್ದಾರೆ. ಅವರಿಗೆ ಸಂಬಂಧಪಟ್ಟ ಹಕ್ಕುಪತ್ರಗಳು ಸಹ ಆಗಿದೆ. ಆದರೆ ಇವತ್ತಿನ ದಿನ ಅವರಿಗೆ ನೋಡಿ, ಇದೇ ಇದೇ ಇದು ಈ ಈ ಬ್ರಿಡ್ಜಿನಲ್ಲಿ ನಡ್ಕೊಂಡು ಹೋಗಬೇಕು. ಅವರೇ ಅಡಕೆಯ ಮರದ ಒಂದು ಬ್ರಿಡ್ಜನ್ನು ಒಂದು ಬಳ್ಳಿಯಲ್ಲಿ ವಯರಲ್ಲಿ ಕಟ್ಟಿ ಮಾಡಿದ್ದಾರೆ. ಇತ್ತೀಚೆಗೆ ನಕ್ಸಲೈಟ್ ನಾಯಕನೆಂದು ಬಿಂಬಿಸಲಾದಂಥ ವಿಕ್ರಂ ಗೌಡ ಅವರ ಹತ್ಯೆ ಆಯಿತು.
ಅದೇ ಊರಿದು. ಇಲ್ಲೇ ಕೆಲವು ದೂರದಲ್ಲಿ ಅವರ ಒಂದು ಎನ್ಕೌಂಟರ್ ಆಗಿದ್ದು. ವಿಕ್ರಮ್ ಗೌಡನ ಹತ್ಯೆ ನಂತರ ಈ ವಿಚಾರಗಳು, ಅವರಿಗೆ ಅವರಿಗೆ ಆಗ್ತಾ ಇರೋ ತೊಂದರೆಗಳು, ಮಲೆಕುಡಿಯ ಸಮುದಾಯದ ಜನಾಂಗ ಜನಾಂಗಕ್ಕೆ ಆಗ್ತಾ ಇರೋ ತೊಂದರೆಗಳು, ಈ ವಿಚಾರಗಳು ಈಗ ಮುನ್ನೆಲೆಗೆ ಬರ್ತಾ ಇದೆ ಸ್ನೇಹಿತರೆ. ಆ ಈ ವಿಚಾರವನ್ನ ಸರ್ಕಾರವು ಎಚ್ಚೆತ್ತು ನೋಡಬೇಕು. ಒಂದು ಸಮುದಾಯ, ಆದಿವಾಸಿ ಜನಾಂಗ, ಮಲೆಕುಡಿಯ ಸಮುದಾಯ ತುಂಬ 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 ಬೇರೆ ಬೇರೆ ರೀತಿಯ ತೊಂದರೆಗಳಿಗೆ, ನೋವುಗಳಿಗೆ ಬಿದ್ದಂಥ ಒಂದು ಸಮುದಾಯ. ಆ ಸಮುದಾಯದ ಕೂಗುವೇನು ದೊಡ್ಡ ದೊಡ್ಡ ಆಸೆಗಳೇನಿಲ್ಲ. ಅವರಿಗೆ ಬೇಕಾಗಿದ್ದು ಒಂದು ಚಿಕ್ಕ ಬ್ರಿಡ್ಜು. ಆ ಬ್ರಿಡ್ಜು ಶಾಲೆಗೆ ಹೋಗೋ ಮಕ್ಕಳಿಗೋಸ್ಕರ ಒಂದು ಬ್ರಿಡ್ಜ್ ಕೇಳ್ತಾ ಇದ್ದಾರೆ. ಇಲ್ಲಿನ ಶಾಸಕರಾದ ಸುನಿಲ್ ಕುಮಾರ್ ಅವರು ಸಹ ಭರವಸೆಯನ್ನು ಕೊಟ್ಟಿದ್ದಾರಂತೆ, ಆದರೆ ಅದು ಕೇವಲ ಭರವಸೆ ಹಾಗೆ ಉಳಿದಿದೆ. ಸುನಿಲ್ ಕುಮಾರ್ ಅವರು ಇರ್ಬೋದು, ಯಾರೇ ಸರ್ಕಾರದ ಯಾರೇ ಯಾರೇ ಇರ್ಬೋದು, ಈ ಇದಕ್ಕೆ ಒಂದು ಗಮನ ಹರಿಸಿ. ಮೊನ್ನೆ ಸಿದ್ದರಾಮಯ್ಯನವರ ಹತ್ರ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ದಯವಿಟ್ಟು ಈ ಸಮುದಾಯಕ್ಕೆ ಒಂದು ಬ್ರಿಡ್ಜನ್ನು ಮಾಡಿಕೊಡಿ, ನಡೆದು ಬರ್ ಬರ್ತಾ ಇರುವಂಥ ಜನರಿಗೆ ಒಂದು ಸಹಾಯ ಆಗುವ ರೀತಿಯಲ್ಲಿ ಒಂದು ಬ್ರಿಡ್ಜನ್ನು ಮಾಡಿಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇರೋದು. ಈ ವಿಚಾರವನ್ನು ಸಾಕಷ್ಟು ಮಾಧ್ಯಮಗಳು, ಸಾಕಷ್ಟು ಸುದ್ದಿಪತ್ರಿಕೆಗಳು ಈಗಾಗಲೇ ವರದಿ ಮಾಡಿವೆ. ಆದರೂ ಯಾಕೋ ಏನೋ ಗೊತ್ತಿಲ್ಲ, ಇಲ್ಲಿ ಏನು ಕಾನೂನು ತೊಡಕಿದೆ ಅಂತ ಗೊತ್ತಾಗ್ತಾ ಇಲ್ಲ. ಅದೇನೇ ಇದ್ರೂ ಆ ಕಾನೂನು ತೊಡಕುಗಳನ್ನು ನಿಭಾಯಿಸಿ ಆದಷ್ಟು ಬೇಗ ಇಲ್ಲಿ ಒಂದು ಅವರಿಗೆ ಬ್ರಿಡ್ಜ್ ಮಾಡಿ ಕೊಡಬೇಕು ಎನ್ನುವುದು ನಮ್ಮ ಹ್ಯೂಮನ್ ರೈಟ್ಸ್ ನ್ಯೂಸ್ ವರ್ಲ್ಡ್ನ ಕಳಕಳಿ ಮತ್ತು ನಿಮ್ಮ ಹತ್ರ ಆಗ್ರಹ ಮಾಡಿಕೊಳ್ತಾ ಇದ್ದೀವಿ. ಖಂಡಿತ ಸರ್ಕಾರ ಈಗ ಈ ನಿಟ್ಟಿನಲ್ಲಿ ತಮ್ಮ ದೃಷ್ಟಿಯನ್ನು ಹಾಯಿಸಿ ಆದಷ್ಟು ಬೇಗ ಅವರಿಗೊಂದು ಬ್ರಿಡ್ಜ್ ಮಾಡಿಕೊಟ್ಟು ಸಹಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೀವಿ.
ಸಮಸ್ಯೆ ಅದೇ ಸೇತುವೆ ಒಂದು ಆಗಲಿಲ್ಲ ಇಲ್ಲಿ, ತುಂಬ ಕಷ್ಟ ಆಗ್ತದೆ ಮಕ್ಕಳಿಗೆಲ್ಲ ಶಾಲೆಗೆ ಹೋಗಲಿಕ್ಕೆ, ಕೆಲಸಕ್ಕೆ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತದೆ ಮಳೆಗಾಲದಲ್ಲಿ. ಮತ್ತು ರೋಡೆಲ್ಲ ಸರಿ ಇಲ್ಲ, ರೇಷನ್ ಅಕ್ಕಿ ಅದೆಲ್ಲ ತಗೊಂಡು ಹೋಗಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ಅದೇ ಎಲೆಕ್ಷನ್ ಟೈಮಲ್ಲೆಲ್ಲ ಬರ್ತಾರೆ, ಮಾಡಿಕೊಡ್ತೇನೆ ಹಾಗೆ ಹೀಗೆ ಹೇಳ್ತಾರೆ, ಅದ್ರ ಮೇಲೆ ಸುದ್ದಿ ಇಲ್ಲ ಇವ್ರದ್ದು. ಹಾಗೆ ಉಂಟು ಸರ್.
ನೆಟ್ವರ್ಕ್ ಇದು
ನೆಟ್ವರ್ಕ್ ಸಮಸ್ಯೆ ಉಂಟು ಸರ್, ನೆಟ್ವರ್ಕ್ ಇಲ್ಲ. ಕರೆಂಟ್ ಇದ್ದರೆ ಮಾತ್ರ, ಕರೆಂಟ್ ಇಲ್ಲದಿದ್ದರೆ ನೆಟ್ವರ್ಕ್ ಇಲ್ಲ.
ಇಲ್ಲಿ ಬ್ರಿಡ್ಜ್ ಮಾಡ್ಲಿಕ್ಕೆ ಯಾಕೆ ಆಯ್ತು ಕಷ್ಟ ಆಗ್ತದೆ? ಸರ್ಕಾರ ಏನು ಹೇಳ್ತಾ ಇದ್ದಾರೆ?
ಸರ್ಕಾರ ಅಂದರೆ ಅದೇ ವೈಲ್ಡ್ ಲೈಫ್ ಏರಿಯಾ ಅಂತ ಹೇಳ್ತಾರೆ ಅಷ್ಟೇ, ಅವರು ಬಿಡುವುದಿಲ್ಲ ಅಂತ ಹೇಳ್ತಾರೆ.
ಹಾಂ,
ಅಲ್ಲಿ ಎಷ್ಟು ಫ್ಯಾಮಿಲಿ ಇದೆ ಸರ್ ಅಲ್ಲಿ?
ಅಲ್ಲಿ ಹನ್ನೊಂದು.
ಅವರು ಎಬ್ಸಕ್ಕೆ ಏನು ಹೇಳಿಲ್ವಾ, ನೀವು ಇಲ್ಲಿ ಯಾಕಿದ್ದೀರಿ, ಏನು
ಹಾಂ,
ಅವ್ರಿಗೆ ಹಕ್ಕುಪತ್ರ ಆಗಿದೆಯಲ್ಲ,
ಸಿಟಿಗೆ ಹೋಗಿ?
ಹಕ್ಕುಪತ್ರ ಆಗಿದೆ, ಎದ್ದು ಹೋಗ್ಬೋದಂತೆ. ಅವರೇನು ಎದ್ದು ಹೋಗಿ ಅಂತ ಅವ್ರು ಹೇಳುವುದಿಲ್ಲ, ನಮ್ಮಷ್ಟಕ್ಕೆ ಹೋಗ್ಬೋದು ಅಷ್ಟೇ.
ನಿಮ್ಗೇನಾದರೂ ಕಿರುಕುಳ ಏನೋ ಕೊಡ್ತಾರಾ?
ಹಾಂ, ಅದೇನಿಲ್ಲ.
ಸಮಸ್ಯೆ ಎಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್
ಹಾಂ, ಅದೇನಿಲ್ಲ ಎಂತ ಇಲ್ಲ.
ಈಗ ಜಾಗಗಳೆಲ್ಲ ನಿಮ್ಮ ಹೆಸರಲ್ಲೇ ಇದೆ.
ಹೌದು, ಹಕ್ಕುಪತ್ರ ಉಂಟು.
ನೀವು ಯಾವ ಸಮುದಾಯಕ್ಕೆ ಸೇರಿದವರು ನೀವು?
ಮಲೆಕುಡಿಯ.
ಮಲೆಕುಡಿ.
ಹೌದು, ಅದೇ ನಮಗೆ ಸೇತುವೆ ಒಂದು ಬೇಗ ಆಗಿ ಕೊಟ್ಟರೆ ಸಾಕು.
ಅಲ್ಲಿ
ಸಮಸ್ಯೆ ಅಂದರೆ ಮಳೆಗಾಲಕ್ಕೆ ನಮಗೆ ಆಚೆ ಈಚೆ ಓಡಾಡಲಿಕ್ಕೆ ಕಷ್ಟ ನಮಗೆ. ನೀರು ಬಂದರೆ ಬೈಕೆಲ್ಲ ಹೋಗೋದಿಲ್ಲ. ಮಕ್ಕಳನ್ನು ಸ್ಕೂಲಿಗೆ ಹೋಗಬೇಕಾದ್ರೆ ಹೊತ್ತುಕೊಂಡೇ ಬರಬೇಕು. ಅಲ್ಲಿ
ಬ್ರಿಡ್ಜ್ ಏನು ಕಟ್ಟಿಲ್ವಾ?
ಬ್ರಿಡ್ಜ್ ಗಟ್ಟಿಲ್ಲ, ಒಂದೆರಡು ಸಲ ಆಗಿದ್ದೇವೆ ಈ ಸಲ ಕೊಚ್ಚಿಕೊಂಡು ಹೋಗಿದೆ.
ನೀರು ಇಷ್ಟೇ ಇರುತ್ತಾ ಯಾವಾಗಲೂ ಮಳೆಗಾಲದಲ್ಲಿ?
ಹಾಂ, ಇಷ್ಟಿರುತ್ತೆ ಮಳೆಗಾಲದಲ್ಲಿ, ಜಾಸ್ತಿ ಇರುತ್ತೆ ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಆಳದಿಂದ ಎಲ್ಲೋ ಇಲ್ಲಿ ತನಕ ಬರ್ತದೆ ನೀರು.
ಏನು ಹೇಳಕ್ಕೆ ಬಯಸ್ತೀರಾ ಸರ್ಕಾರಕ್ಕೆ?
ಸರ್ಕಾರಕ್ಕೆ ನಮಗೆ ಒಂದು ಬ್ರಿಡ್ಜ್ ಒಂದು ಆಗಬೇಕು ಅಂತ.
ಬೇರೆ ಸೌಕರ್ಯ ಎಲ್ಲ ಇದೆಯಾ?
ಹಾಂ, ಕರೆಂಟೆಲ್ಲ ಇದೆ, ಕರೆಂಟ್ ಇದೆ,
ಕರೆಂಟ್ ಇದೆ, ಇಂಟರ್ನೆಟ್, ನೆಟ್ವರ್ಕ್ ಸಿಗುತ್ತೆ.
ನೆಟ್ವರ್ಕೆಲ್ಲ ಸಿಗ್ತದೆ ನಮ್ಮದು. ಹಾಂ, ಸಿಗ್ತದೆ. ಅದು ಇದೇ ಒಂದು ಸಮಸ್ಯೆ ಅಂದರೆ ಬ್ರಿಡ್ಜಿದ್ದು ಒಂದು ಮಾತ್ರ.
ಆಚೆ ಈಚೆ ಓಡಾಡಿ.
ಹಾಂ, ಏನಾದರೂ ಕಷ್ಟ ಹೊತ್ತುಕೊಂಡೇ ಹೋಗಬೇಕು.
ಈಗ ರೇಷನ್ ಎಲ್ಲ ತೊಗೊಂಡು ಹೋಗೋದಾದ್ರೆ ಯಾವ್ದ್ರಲ್ಲಿ ತೊಗೊಂಡು ಹೋಗ್ತೀರಾ?
ಸಮಸ್ಯೆ ಅದೇ ಬ್ರಿಡ್ಜಿದು ಒಂದು, ಮತ್ತು ಒಂದು ಎರಡು ಅಲ್ಲಿನ ಮೋರಿ ಆಗಬೇಕು ಮೇಲೆ, ಅದೆಲ್ಲ ಮಾಡಿಕೊಟ್ಟರೆ ತುಂಬ ಒಳ್ಳೆಯದಿತ್ತು.
ಹಾಂ, ಬ್ರಿಡ್ಜಿದು ಏನಾಗ್ತದೆ, ಯಾವ ಯಾವ ಥರ ಸಮಸ್ಯೆ ಬರ್ತಾ ಇದೆ?
ಸಮಸ್ಯೆ ಅದು ಮಾಡಿ ಕೊಡ್ತೇವೆ ಕೊಡ್ತೇವೆ ಅಂತ ಹೇಳ್ತಾರೆ, ಕೊಡೋದಿಲ್ಲ.
ಹ್ಞೂ, ಈಗ ಆದಷ್ಟು ಬೇಗ
ಮಾಡಿಕೊಟ್ಟರೆ ತುಂಬ ಒಳ್ಳೆಯದಿತ್ತು ಸರ್.
ಸಮಸ್ಯೆ ನಮ್ಗೆ ಇದೆ, ಸೇತುವೆದೊಂದು ಸಮಸ್ಯೆ ಅಷ್ಟೇ. ಮಳೆಗಾಲದಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆಲ್ಲ ಕಷ್ಟ ಆಗ್ತದೆ ಬರ್ಲಿ ನಮ್ಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಕರ್ಕೊಂಡು ಬರ್ಲಿಕ್ಕೆ. ಏನು ಕಾಣುದಿಲ್ಲ.
ಇದು ನೀರುಗಳು ತುಂಬಿ ಹರಿತದೆ ಮಳೆಗಾಲದಲ್ಲಿ.
ಹೌದು, ಇದೆಲ್ಲ ಹೋಗ್ತದೆ ನಮ್ಗೆ ಸೇತುವೆ ಇದು ಹಾಕಿದ್ರೆ ಹೋಗ್ತದೆ. ಮಳೆಗಾಲಲ್ಲೂ ಮಳೆಗಾಲದಲ್ಲಿ ಹೋಗಿದೆ ಈ ಸಲ.
ಆ ಸಂದರ್ಭದಲ್ಲಿ ಹೇಗೆ ಇದು ಮಾಡ್ತೀರಿ?
ಇದು ಬೇರೆ ಹಾಕಿದ್ ಮತ್ತೆ.
ಆ ಸಂದರ್ಭದಲ್ಲಿ ಹೇಗೆ ಇದು ಮಾಡ್ತೀರಾ? ಆಚೆ
ನಾವು ಆ ಕಡೆಯಿಂದ ಬರ್ಬೇಕು, ಕಾಡಿನಿಂದ.
ದಿನಸಿ ಸಾಮಾನೆಲ್ಲ ಊಟಕ್ಕೆ ತಿಂಡಿಗೆ ದಿನಸಿಗೆಲ್ಲ
ಅದೆಲ್ಲ ತಕೊಂಡು ಹೋಗಿ ಇಡುವುದು ನಾವು. ಬೇಸಿಗೆ ಕಾಲ ಬರ್ಲಿಕ್ಕೆ ಮೊದಲೇ ತಕೊಂಡು ಹೋಗಿ ಇಡ್ತೇವೆ.
ಇದೆ ಸರ್ ಅಲ್ಲಿ
ಹನ್ನೊಂದು ಹನ್ನೊಂದು ಫ್ಯಾಮಿಲಿ ಅರವತ್ತೈದುವರೆಗೆ ಉಂಟು.
ಒಟ್ಟು ಎಷ್ಟು ಜನ ಇರ್ಬೋದು?
ಅವತ್ತು
ಹಾಂ,
ಏನು ಸಮಸ್ಯೆ ಇದೆ ಸರ್ ಅಲ್ಲಿ?
ಇಲ್ಲಿ ಸಂಕದ ಒಂದು ಮಾತ್ರ ಸಮಸ್ಯೆ, ಮತ್ತು ಕರೆಂಟೆಲ್ಲ ಬಂದಿದೆ ಸರ್. ಇಲ್ಲಿ
ಸಂಕ ಅಂದರೆ ಎಂತ
ಸೇತುವೆ ಸೇತುವೆ ಇದೆ.
ಅದು ಇದೇ ಮರದ ಇದರಲ್ಲಿ ಹೋಗ್ತಾ ಇರೋದು ನೀವು.
ಹಾಂ, ಇದು ಇದರಲ್ಲಿ ಹೋಗ್ತಾ ಇರೋದು ಮರದಲ್ಲಿ.
ತುಂಬ ಕಷ್ಟ ಆಗ್ತಾ ಇದೆ.
ಕಷ್ಟ, ಐವತ್ತು ವರ್ಷ ಮೇಲೆ ಆಯಿತು ಇದು.
ಮಕ್ ಶಾಲಾ ಮಕ್ಕಳು ಹೋಗೋದು ಇದ್ದಾರಾ?
ಹೌದು, ಶಾಲೆ ಮಕ್ಕಳು ಹೋಗ್ಲಿಕ್ಕಿದ್ದಾರೆ.
ಎಷ್ಟು ಮಕ್ಕಳು ಇರ್ಬೋದು?
ಒಂದು ಐದು ಐದು ಏಳು ಐದು ಏಳು ಆರು ಜನ ಎಷ್ಟು ಕಷ್ಟ ಆಗ್ತದೆ.
ಹಾಂ, ಅವರಿಗೆಲ್ಲ ಕಷ್ಟ ಆಗ್ತದೆ ಚಿಕ್ಕ ಮಕ್ಕಳು
ಚಿಕ್ಕ ಮಕ್ಕಳು, ಇಷ್ಟೇ ಚಿಕ್ಕ ಮಕ್ಕಳು. ಮುನಿಯಾಲು, ಹೆಬ್ರಿ, ಮು ಕಬ್ಬಿನಾಲೆಯಲ್ಲಿ ಹೋಗ್ತಾರೆ ಶಾಲೆಗೆ.
ಶಾಲೆಗೆ.
ಶಾಲೆಗೆ ಇದರಲ್ಲಿ ಹೋಗುದು.
ಈಗ ಮಳೆಗಾಲದಲ್ಲಿ ನೀರು ತುಂಬಿದಾಗ ಕಷ್ಟ ಆಗುತ್ತೆ ಹೇಗೆ?
ಹಾಂ, ಮಳೆಗಾಲದಲ್ಲಿ ನೀರು ತುಂಬಿದರೆ ಸ್ವಲ್ಪ ಜನ ಈಚೆ, ಸ್ವಲ್ಪ ಜನ ಆಚೆ, ಅಷ್ಟು ಕಷ್ಟ ಆಗ್ತದೆ.
ಓ, ಆ ಊಟ ತಿಂಡಿಗೆಲ್ಲ?
ಮತ್ತು ನೀರು ಎಲ್ಲ ಕಮ್ಮಿ ಆದಮೇಲೆ ಮತ್ತೆ ಸಂಕದಲ್ಲಿ ಹೋಗುದು. ಸಂಕದ ಮೇಲೆ ಇರ್ತದೆ ನೀರು.
ಹಾಂ ಹಾಂ
ಅದು ಮೊನ್ನೆ ಒಂದು ಸಂಕ ಹೋಯ್ತು ಅದರಲ್ಲಿ ಮರದ್ದು, ಮತ್ತೆ ಪುನಃ ವಾಪಸ್ ಹಾಕಿದೆ ನಾವು.
ಹಾಂ, ಅಪಾಯ ಆಗಿದೆಯಾ ಯಾರಿಗಾದರೂ?
ಇದು ಇಷ್ಟೇ ಅಪಾಯ ಆಗಲಿಲ್ಲ ಎಂದು ಹೇಳಲಿಕ್ಕಿಲ್ಲ, ಅದು ಅಪಾಯ ಅಂತ ಹೇಳಿ ಇನ್ನು ಹೇಳಲಿಕ್ಕಿಲ್ಲ.
ಹಾಂ,
ಸಂಕ ಯಾರು ಗೌರ್ಮೆಂಟ್ ಕಟ್ಕೊಟ್ಟಿದ್ದ?
ಅಲ್ಲ, ನಾವು ಕಟ್ಟುದು, ನಾವೇ ಹಾಕಿದ್ದು. ಗಾರ್ಮೆಂಟ್ ಯಾರು ಸುದ್ದಿ ಇಲ್ಲ.
ಗೌರ್ಮೆಂಟಿಗೆ ಏನು ಹೇಳಿಲ್ವಾ ನೀವು? ಸರ್ಕಾರಕ್ಕೆ ಏನು ಮನವಿ ಏನು ಕೊಡಲಿಲ್ವಾ?
ಎಲ್ಲ ಕೊಟ್ಟು ಪಂಚಾಯತಿಗೆಲ್ಲ ಎಲ್ಲ ಕೊಟ್ಟಿದೆ. ಇದು ಸೇತುವೆದೆಲ್ಲ ಕೊಟ್ಟಿದೆ ನಾವು. ಒಂದು ಮೂವತ್ತು ನಲ್ವತ್ತು ವರ್ಷ ಆಯ್ತು ಅಂದ್ರೆ ಸದಾನಂದ ಗೌಡರು ಮುಖ್ಯಮಂತ್ರಿ ಇರುವಾಗ ಬೇಡಿಕೆ ಎಲ್ಲ ಕೊಟ್ಟಿದೆ ಸೇತುವೆದು.
ಇದುವರೆಗೆ ಆಗಿಲ್ಲ.
ಇಲ್ಲ, ಮಾಡಿಕೊಡ್ತೇವೆ ಅಂತ ಹೇಳಿದರೆ ಸುನೀಲ್ ಕುಮಾರ್ ಪುನಃ ಭರವಸೆ ಕೊಟ್ಟಿದ್ದಾರೆ ಮಾಡಿಕೊಡ್ತೇವೆ ಅಂತ. ಇನ್ನು ಅರಣ್ಯ ಇಲಾಖೆಯವರು ಬಿಡುವುದಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದರು.
ಹೆಸರು ನಾರಾಯಣಗೌಡ ಅಂತ. ಎಲ್ಲಿಯ ಮತ್ತಾವ.
ನಮ್ಮ ಮಕ್ಕಳೆಲ್ಲ ಕಾಲ್ ಶಾಲೆಗೆ ಹೋಗ್ತಾರೆ. ಒಂದು ಹನ್ನೊಂದು ಮಕ್ಕಳು ಶಾಲೆಗೆ ಹೋಗ್ತಾರೆ. ಮುನಿಯಾಲಿಗೆ ಮತ್ತು ಕಬ್ಬಿನಾಲೆ ಮೇಲ್ಮಠ ಇಲ್ಲಿ ಶಾಲೆ ಹೋಗ್ತಾರೆ. ಈ ಸಂಕದಲ್ಲಿ ಹೋಗುವಾಗ ಭಾಳ ಕಷ್ಟ ಆಗ್ತದೆ. ಈ ಮರದ್ದು ಸಂಕ ಉಂಟು, ಎಲ್ಲ ಮಕ್ಕಳಿಗೆಲ್ಲ ಭಾಳ ಕಷ್ಟ ಉಂಟು ಹೋಗಲಿಕ್ಕೆ, ಹಾಂ, ಮಳೆಗಾಲದಲ್ಲಿ.
ನೀವು ಬಿಡಲಿಕ್ಕೆ
ಆದ್ದರಿಂದ ನಮಗೆ ಬ್ರಿಡ್ಜ್ ಒಂದು ಆಗಬೇಕಿತ್ತು ಈಗ ಕೂಡಲೇ.
ಬೇರೆ ಸೌಕರ್ಯ ಎಲ್ಲ ಇದೆಯಾ? ಬೇರೆ ಸೌಕರ್ಯ
ಬೇರೆ ಕರೆಂಟೆಲ್ಲ ಉಂಟು, ಕರೆಂಟೆಲ್ಲ ಅಷ್ಟೇ ಉಂಟು. ಇದು ಬ್ರಿಡ್ಜಿದ್ದೊಂದು ಬ ಉಳಿದಿದೆ, ಕೆಲವು ವರ್ಷ ಆಯಿತು ಆಗದೆ.
ನೀವು
ಮಾಡಿ ಕೊಡ್ತೇವೆ ಕೊಡ್ತೇವೆ ಅಂತ ಹೇಳಿದ್ದಷ್ಟೇ, ಇಲ್ಲಿವರೆಗೆ ಆಗಲಿಲ್ಲ ನಮಗೆ.
ಸಮಸ್ಯೆ ಅಂದರೆ ಈಗ ಆಲ್ಮೋಸ್ಟ್ ನೀವು ಬರುವಾಗ ಈಗ ನೋಡಿದ್ರಿ ರೋಡೆಲ್ಲ. ರೋಡ್ ಅಂದರೆ ರೋಡಿಲ್ಲ ಸರಿ. ಇಲ್ಲಿಗೆ ನಮ್ಮದೊಂದು ಬ್ರಿಡ್ಜಿನ ಸಮಸ್ಯೆ. ಮಳೆಗಾಲದಲ್ಲಿ ಗಾಡಿ ಗೀಡಿ ಯಾವುದೇ ಕಡೆ ಬರೋದಿಲ್ಲ. ಆಮೇಲೆ ಶಾಲೆಗೆ ಹೋಗಬೇಕಾದ್ರೆ ಮಕ್ಕಳಿಗೆ ಯಾವುದೇ ಬಸ್ ವ್ಯವಸ್ಥೆ ಇಲ್ಲ. ಒಂದು ಇಂಗ್ಲೀಷ್ ಮೀಡಿಯಮ್ ಶಾಲೆ ಬಸ್ ಒಂದು ಬಿಟ್ಟರೆ ಬೇರೆ ಯಾವುದು ಬರೋದಿಲ್ಲ. ಈಗಂದರೆ ಇಲ್ಲಿ ಆನೆ ಇದ್ರದ್ದು ಜಾಸ್ತಿ ಇದೆ ಅಂತ ಈಗ ವೈಲ್ಡ್ ಲೈಫ್ನವರು ಒಂದು ಜೀಪ್ ಇಟ್ಟಿದ್ದಾರೆ ಗೌರ್ಮೆಂಟ್ ಇದರಲ್ಲಿ. ಒಲ್ಲಿ ನೆಲ್ಲಿಕಟ್ಟೆಯವರೆಗೆ ಮಕ್ಕಳಿಗೆಲ್ಲ ಹೋಗಲಿಕ್ಕೆ ಸೀದಾ ಮತ್ತು ಯಾರು ಹಳೆಯವರು ಹೋಗಲಿಕ್ಕೆ ಅಂದರೆ ಒಂದು ಜೀಪ್ ಇಟ್ಟಿದ್ದಾರೆ. ಅದು ಬಿಟ್ಟರೆ ಯಾವುದು ಬಸ್ಸಿನ ವ್ಯವಸ್ಥೆ ಇಲ್ಲ ಇಲ್ಲಿ. ಮತ್ತು ರೋಡು, ಕೂಡ್ಲು ರೋಡು ಇದು ಯಾವುದು ಸರಿ ಇಲ್ಲ ಅಲ್ಲಿ ಕೂಡ್ಲಿಗೆ. ಮತ್ತು ನಿಮ್ಮದಿಲ್ಲಿ ಅಂದರೆ ಇದು ಕೂಡ್ಲು ರೋಡು ಅಂದರೆ ಮ್ಯಾನ್ವಲು ಮಾಡಲಿಕ್ಕೆಲ್ಲ ತೊಂದರೆ, ಜೆ ಸಿ ಬಿಯಲ್ಲಿ ಮಾಡಲಿಕ್ಕೆ ಇದು ಡಿಪಾರ್ಟ್ಮೆಂಟ್ ಅವ್ರದ್ದೆಲ್ಲ ತೊಂದರೆ. ನಿಮ್ಮದು ಕರೆಂಟ್ ಕಂಬ ಮಿಡ್ಲು ಎಲ್ಲಾದರೂ ಹೋಗಿದ್ದರೆ, ಮೊನ್ನೆ ಒಂದು ಸಲ ಇಲ್ಲಿ ಬಂದಿದ್ದರು, ಕರೆಂಟ್ ಕಂಬ ಎಲ್ಲ ಹಾಕಲಿಕ್ಕೆ ಬಂದಿದ್ದರು. ಹೊಂಡ ಮಾಡಿ ಎಲ್ಲ ರೆಡಿ ಮಾಡಬೇಕಾದ್ರೆ ಕರೆಂಟ್ ಕಂಬ ಹಾಕಲಿಕ್ಕಿಲ್ಲ ಅಂದರು ಮಿಡ್ಲು ಮಿಡ್ಲು. ಹಾಗೆ ಅದೆಲ್ಲ ಸಮಸ್ಯೆ. ಅಮ್ಮ ಕರೆಂಟ್ ಒಬ್ಬೊಬ್ಬರು. ಮತ್ತು ಮೈನ್ ಅಂದರೆ ಇದು ಶಾಲೆ ಮಕ್ಕಳಿಗೆ ಬಸ್ಸಿ ಬಸ್ಸಿನ ವ್ಯವಸ್ಥೆ ಇಲ್ಲ ಇಲ್ಲಿ ಒಂದನೇ. ಮತ್ತು ಇದು ರೋಡು, ಬ್ರಿಡ್ಜ್. ಮತ್ತು ನಮ್ಮದು ಈ ಕಡೆಯಲ್ಲಿ ಆನೆದು ಡೈಲಿ ಬರ್ತದೆ. ಇಲ್ಲೊಂದು ಮನೆ ಬಂದು ಡೈಲಿ ಒಂದು ಒಂದು ಅರವತ್ತು ಎಪ್ಪತ್ತು ಮರದ ಹುಡಿ ಹಾಕಿ ಹೋಯ್ತಾನೆ. ಯಾವುದೇ ಅದಕ್ಕಾಗಿ ಯಾವುದೇ ಕ್ರಮ ಇಲ್ಲ ನಿಮ್ಮದು. ಖಾಲಿ ಒಂದು ಗರ್ನಲ್ ತಂದು ಕೊಡ್ತಾರೆ, ರಾತ್ರಿ ಬಿಸಾಡಿ ಅಂತ ಹೇಳ್ತಾರೆ, ಹೋಗ್ತಾರೆ ಅಷ್ಟೇ. ಬೇರೆ ಯಾವುದೇ ಇದಿಲ್ಲ ಬರೋದಾಗಲಿ ಇದು ಇದು. ನಿನ್ನೆ ಎಲ್ಲ ಮೊನ್ನೆ ರಾತ್ರಿಯೂ ಇಲ್ಲಿ ಕೂಗ್ತಾನೆ, ಕೂಗಿದ್ದು ಕೇಳ್ತಾ ಉಂಟು ಇಲ್ಲಿ. ಆದರೆ ಯಾರು ಬರೋರಿಲ್ಲ, ಯಾರು ಕೇಳೋರಿಲ್ಲ. ಬಂದು ಹೋಗಿ ಆದಮೇಲೆ ಒಂದು ಸಲ ಬಂದು ಹೋಗ್ತಾರೆ ಆಯಿತು, ಅದ್ರ ಮೇಲೆ ಏನೂ ಅದಕ್ಕೆ ಇದಿಲ್ಲ,
ಫಾರೆಸ್ಟ್ ಇಲಾಖೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ.
ಸರಿ ಇಲ್ಲ. ಹಾಂ, ಯಾವುದು ನಿಮ್ಮದು ಅದೇ ಇದು ಕಾಡು ಉತ್ಪತ್ತಿ ಮಾಡೋದಾದರೆ ಅದಕ್ಕೆಲ್ಲ ಕಿರಿಕಿರಿ. ಅದೇ ಬಿಟ್ಟರೆ ಮತ್ತು ಪ್ರಾಣಿಗಳಿಂದ ಉಪದ್ರವೇ ಯಾವುದು ಉಪದ್ರ ಇಲ್ಲ ನಮಗೆ, ಪರಿಹಾರ ಇಲ್ಲ. ಈಗ ಕರು ಎಲ್ಲ ದನ ಹಟ್ಟಿಗೆ ಬಂದು ತಗೊಂಡೋಗ್ತವೆ ಚಿರತೆಗಳು. ನಾಯಿಗಳು ಸಾಕಬೇಕಾದ್ರೆ ಅಷ್ಟೇ ತೊಂದರೆ ಉಂಟು ನಿಮಗೆ. ಇದು
ಮನೆ ಮನೆದು ಪತ್ರ ಎಲ್ಲ
ಮನೆದಾಗ ಅದು ಯಾವುದೂ ಇಲ್ಲ. ಇಲ್ಲೊಂದು ಅರವತ್ತು ಪರ್ ಎಪ್ಪತ್ತು ಪರ್ಸೆಂಟ್ ಮನೆಗಿಲ್ಲ. ನಮ್ಮದು ಅಷ್ಟೇ, ನಾವು ಈಗ ಇಲ್ಲಿದ್ದೀವಿ, ಹಕ್ಕುಪತ್ರ ಯಾವುದು ನಮಗಾಗಲಿಲ್ಲ. ಒಂದು ರೇಷನ್
ಫಾರೆಸ್ಟ್ ಅವ್ರು ಏನಾದರೂ ಕಿರಿಕಿರಿ ಮಾಡ್ತಾರಾ?
ರೇಷನ್ ಕಾರ್ಡ್ ಆದ
ರೇಷನ್ ಕಾರ್ಡ್ ಉಂಟು, ರೇಷನ್ ಕಾರ್ಡು ಮತ್ತು ಅದೇ ಡೋರ್ ನಂಬರ್ ಒಂದು ಆಗಿದೆ ಬಿಟ್ಟರೆ ಮತ್ತು ಯಾವುದಿಲ್ಲ, ಹಕ್ಕುಪತ್ರ ಯಾವುದಿಲ್ಲ ನಮಗೆ. ಯಾವುದು ಈಗ ಅದೇ ಈಗ ಆನೆ ಬಂದು ಇಲ್ಲಿ ದೂಡಿ ಅದು ಪರಿಹಾರ ಕೇಳುವಂತಾದರೂ ಹಕ್ಕುಪತ್ರ ಇಲ್ಲ, ದೂಡಿ ಹೋಗಿದೆ ಸುಮ್ಮನೆ ಇರಬೇಕಷ್ಟೆ. ಹಾಗಾಗಿ ಅದೇ
ಫಾರೆಸ್ಟ್ ಅವ್ರು ಏನಾದರೂ ಇದು ಮಾಡ್ತಾರಾ, ಕಿರಿಕಿರಿ ಮಾಡ್ತಾರಾ?
ಫಾರೆಸ್ಟ್ ಅವ್ರದ್ದು ಇದೆ ನಮಗೆ, ಅದೇ ಕಟ್ಟಿಗೆ ಸೊಪ್ಪು ಇದು ತೆಗಿಬೇಕಾದ್ರೆ ತೆಗಿಲಿಕ್ಕಿಲ್ಲ ಅಂತ, ಮತ್ತು ಹೊರಗಡೆ ಹೋಗಿ ತೆಗಿಲಿಕ್ಕಿಲ್ಲ ಅಂತ, ನಿಮ್ಮದೇನಿದ್ರು ಒಳಗಡೆ ವೈಲ್ಡ್ ಲೈಫ್ ಅದರಿಂದ ಹೊರಗಡೆ ಬರಲಿಕ್ಕಿಲ್ಲ ಅಂತ. ಮತ್ತು ಅದೇ ಕರೆಂಟ್ ಕಂಬ ಅದೆಲ್ಲ ಎಲ್ಲೊಂದು ದಿಕ್ಕಲ್ಲಿ ಶಾಲೆ ಬಸ್ ಹೋಗಬೇಕಾದ್ರೆ ಅಲ್ಲೊಂದು ಅರ್ಧ ಫೀಟ್ ಡಿಫರೆನ್ಸ್ ಉಂಟು ಕಂಬ ಅದು ಇದು. ಅಲ್ಲಿ ಮಿಡ್ಲ್ ಕಂಬ ಕೊಡಲಿಕ್ಕೆ ಅಂತ ಮೊನ್ನೆ ಬಂದಿದ್ದರು, ಅದನ್ನು ನಿಲ್ಲಿಸಿದ್ರು, ಕಂಬ ಕೊಡಲಿಕ್ಕಿಲ್ಲ ಅಂತ, ಮಿಡ್ಲ್ ಕೊಡಬೇಕಾದ್ರೆ ಪರ್ಮಿಷನ್ ಬೇಕು ಅಂತ.
ನಮ್ ನಮಗೆ ತುಂಬ ಕಷ್ಟ ಆಗ್ತದೆ ಮಳೆಗಾಲದಲ್ಲೆಲ್ಲ. ಸರ್ಕಾರದಿಂದ ಒಂದೇ ಕೇಳೋದು ನಾವು, ಆದಷ್ಟು ನಮಗೆ ಬೇಗ ಬ್ರಿಡ್ಜ್ ಮಾಡಿಕೊಡ್ಬೇಕಂತ. ಮತ್ತು ಮಳೆಗಾಲದಲ್ಲಿ ತುಂಬ ಕಷ್ಟ ಆಗ್ತದೆ, ಯಾಕಂದರೆ ಆ ಕಡೆ ಏನು ಹೋಗಲ್ಲ ಆಟೋ ಎಲ್ಲ. ಒಮ್ಮೆ ತುಂಬ ಮಳೆ ಬಂದರೆ ಇಲ್ಲಿ ಬ್ರಿಡ್ಜ್ ಸಹ ಇಲ್ಲ ಇರಲ್ಲ, ನಮಗೆ ಸ್ಕೂಲ್ಗೆ ಹೋಗಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ನಾವು ಬೇಗ ಬ್ರಿಡ್ಜ್ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೇವೆ.
ಮಳೆಗಾಲದಲ್ಲಿ ನೀರು ಎಷ್ಟುವರೆಗೆ ತುಂಬ್ತದೆ?
ಇದಕ್ಕಿಂತ ಮೇಲೆ ಹೋಗ್ತದೆ. ಇದು ಮೊನ್ನೆ ಹೋಗಿತ್ತು, ಕೊಚ್ಚಿ ಹೋಗಿತ್ತು.
ಹಾಂ ಹಾಂ ಈ ಈ ಬ್ರಿಡ್ಜ್ಗಿಂತ ಮೇಲೆ ನೀವು ಕಟ್ ನೀವು ಮಾಡಿದಂಥ ಬ್ರಿಡ್ಜ್ಗಿಂತ ಮೇಲೆ ಹೋಗ್ತದಾ?
ಹಾಂ,
ಓ, ಮಳೆಗಾಲದಲ್ಲಿ ಶಾಲೆ ರಜೆ ಮಾಡ್ತೀರಾ ಹೋಗ್ತೀರಾ ಹೇಗೆ?
ನಾವು ಇಲ್ಲ, ರಜೆನೇ ಮಾಡೋದು.
ರಜೆನ ಮಾಡಿ ಹೋಗೋಕ್ಕಾಗೋದಿಲ್ಲ.
ಹಾಂ, ಇಲ್ಲ.
ಆ ರೀತಿಯ ಸಮಸ್ಯೆ ಆಗಿದೆ.
ಹಾಂ.
ಈ ಅಡಿಕೆಯ ಒಂದು ಇದನ್ನು ಹಾಕಿ ಒಂದು ಅವರೇ ತಾತ್ಕಾಲಿಕವಾದ ಒಂದು ಬ್ರಿಡ್ಜನ್ನು ಮಾಡಿದ್ದಾರೆ. ಅದು ನಿಂತ್ಕೊಂಡು ಮಾತಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಲ್ಗಾಡ್ತದೆ. ನಮಗಂತೂ ಕಷ್ಟ, ಖಂಡಿತವಾಗಿ ಕಷ್ಟ ಆಗ್ತದೆ. ಅವರಿಗೆ ಅಭ್ಯಾಸ ಇರೋ ಕಾರಣದಿಂದ ಏನೋ ನಡ್ಕೊಂಡು ಬರ್ತಾ ಇದ್ದಾರೆ. ಈ ನೀರು ಮಳೆಗಾಲದಲ್ಲಿ ತುಂಬಿ ಹೋಗ್ತದೆ, ಈ ಮೇಲ್ಗಡೆವರೆಗೆ ಹೋಗ್ತದಂತೆ. ಆವಾಗ ಮಕ್ಕಳು ಶಾಲೆಗೆ ರಜೆ ಮಾಡ್ತಾರೆ, ಶಾಲೆಗೆ ಹೋಗೋಕ್ಕಾಗಲ್ಲ. ಅವರ ಬೇಡಿಕೆ ಏನಂದರೆ ನಮಗೊಂದು ಬ್ರಿಡ್ಜ್ ಬೇಕು, ನಮಗೊಂದು ಇಲ್ಲಿ ಆಚೆ ಈಚೆ ದಾಟಲಿಕ್ಕೆ ಒಂದು ಬ್ರಿಡ್ಜ್ ಬೇಕು ಅಂತ ಹಲವಾರು ವರ್ಷಗಳಿಂದ ಬೇಡಿಕೆಯನ್ನು ಇಟ್ಕೊಂಡು ಬಂದಿದ್ದಾರೆ. ಆದರೆ ಅದಕ್ಕೆ ಸಂಬಂಧಪಟ್ಟ ಯಾವುದೇ ಸರ್ಕಾರ ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ಸಾಕಷ್ಟು ಈ ವಿಷಯನ ಹೇಳಿದ್ದಾರೆ. ಅತಿ ಇತ್ತೀಚೆಗೆ ನಕ್ಸಲ್ ನಾಯಕನೆಂದು ಬಿಂಬಿಸಲಾದ ವಿಕ್ರಂ ಗೌಡ ಹತ್ ಈ ಈ ವಿಚಾರವೂ ಸಹ ಮುನ್ನೆಲೆಗೆ ಬರ್ತಾ ಇದೆ. ಈಗ ಈ ಜನರಿಗೆ, ಮಲಕುಡಿಯ ಸಮುದಾಯಕ್ಕೆ ಸೇರಿದ ಈ ಜನರಿಗೆ ಈ ಬ್ರಿಡ್ಜ್ನ ಅಗತ್ಯ ಇದೆ. ದಯವಿಟ್ಟು ಸರ್ಕಾರ ಈ ಬಗ್ಗೆ ಗಮನಹರಿಸಿ ಆದಷ್ಟು ಬೇಗ ಅವರಿಗೆ ಈ ನಡೆದು ಹೋಗುವಂಥ ಬ್ರಿಡ್ಜನ್ನು ಮಾಡಿಕೊಡ್ಬೇಕು. ಶಾಲೆಗೆ ಹೋಗುವ ಮಕ್ಕಳಿಗೆ ಒಂದು ದಾರಿ ಮಾಡಿಕೊಳ್ಳುವಂಥ ಅವಕಾಶವನ್ನು ಮಾಡಿಕೊಡ್ಬೇಕು ಸರ್ಕಾರ ಅನ್ನೋದು ಸರ್ಕಾರದಲ್ಲಿ ಕಳಕಳಿಯನ್ನು ನಾನು ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಬೇಕು. ಈ ಜನರ ಒಂದು ಪಾಡುಗಳು, ಅವರು ಅವರು ಮಾತಾಡಿದ ವಿಚಾರಗಳನ್ನು ಇಲ್ಲಿ ಸಂಪೂರ್ಣವಾಗಿ ಹಾಕಿದ್ದೀನಿ. ಈ ಸ ಈ ಸುದ್ದಿಯನ್ನು ಸಾಕಷ್ಟು ಜನಕ್ಕೆ ತಲುಪುವಂತೆ ಮಾಡಿ, ಸರ್ಕಾರಕ್ಕೆ ಮುಟ್ಟುವಂತೆ ಮಾಡಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ. ಧನ್ಯವಾದ.